ಎಲ್ಲಕ್ಕ ಎಲ್ಲಿ ಎಸದಿ? ಅಯ್ಯೋ, ಇಷ್ಟು ಕಂಟ್ಲು ಕುಂತ್ಕ ಮಾತಾಡ್ತಿದ್ಲು ಕನಕ. ನಿಮ್ಮ ಅಟ್ಟಿನ ಬಂದಲ್ಲ, ರಶ್ಮಿಲ್ಗೆ ಟೀ ಕಾಯಿಸ್ಕೊಟ್ಲು, ಕುಡ್ಕೊಂಡು ಕಷ್ಟ ಸುಖ ಮಾತಾಡ್ತಾ ಕುಂತಿದ್ಲ. ಬಟ್ಟೆನೇ ಸಸ್ತಿತ್ತಿಲ್ಲ ಸೀರೆಯ. ಹೋಗ ವಸ್ತಕ್ ಹೋಗು, ಹೋಗಿ ನೈಟಿ ಗಿಟ್ಟಿಗೆ ಹೋಗು ಅಂದ್ಬಿಟ್ಟು ಕಳಿಸ್ತೆ ಒಳಿಕೆ. ಹೋದ್ಲು ಕನಕ. ಅಯ್ಯೋ, ಅತ್ತೆ ಕನಕ, ಇವರು ಅದೆಲ್ಲ ಹೋಗಿದ್ರು, ಅದೆಲ್ಲ ಕೂಟ್ರು ಬುಕ್ ಮಾಡಕ್ಕಂತ ನಮ್ಮ ಚಿನ್ನಂಗೆ. ಅಲ್ಲಿಗೆ ಫೋನ್ ಮಾಡಿದೆ, ಪದ್ಮವೇ ಎಸದಿನ ಬಂದವಳಕಂದ್ರಲ್ಲ ಅಂತ. ಅಲ್ಲಿನ ಮಟನ್ ಕೇಳಿದ್ರಂತೆ, ಇತ್ತಿತ್ತಿಲ್ವಂತೆ. ನಾವು ಚೆನ್ನಾಗಿತ್ತಿತ್ತಿಲ್ಲ ಕಣವ, ಅದಕ್ಕೆ ತರ್ನಿಲ್ಲ ಅಂದ. ಅಯ್ಯೋ, ಸಿಕ್ಕಿಲ್ಲ ಹೋಗಪ್ಪ ಅತ್ತಾಗೆ, ಇಲ್ಲೇ ಕೋಳಿ ಗಿಳಿ ಬಾಡ್ನಾರ ತಕಬಾ ಅಂತ ಅಂದ. ಹೋದ ತರಕ್ಕೆ. ಅದಕ್ಕೆ ಇಲ್ಲೆಲ್ಲಾರು ಸುಬ್ಬ ಗಿಬ್ಬ ಜೀವ ತಡಕಿವಲ್ಲ, ಇನ್ನು ಎಸದಿ ಬಂದವಳೆ ಅಂದ್ಬಿಟ್ಟು ಬಾಡಿಗೆ ಹೆಸರು ಮಾಡೋದು ಅನ್ಕೊಂಡು ನಿಂತ್ಕೊಬಿಟ್ಟನು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದಂತ ಬಂದೆ ಕನಕ. ಅಲ್ಲೇ ಊಟ ಮಾಡಲಿ ಅಂತ. ಖಾರ ಗೀರ ಆಡ್ಸ್ಕೊತಿದ್ಲು ಪದ್ಮನ ಅವಳಕ್ಕೆ ನಾದ್ನೀರು. ಅಲ್ಲೇ ಮಾಡ್ತಾರೆ, ಅಲ್ಲೇ ಉಣ್ಲಿ ಅಂತ. ಅಯ್ಯೋ ಅಕ್ಕ, ಹೋಗು, ಎಲ್ಲಾದ್ರೇನು ಇಲ್ಲಾದ್ರೇನು ಅಲ್ಲಾದ್ರೇನು ಏನು ಬೇರೆ ಬೇರೆಯಾ? ಅಯ್ಯೋ ಸುಮ್ಕಿರಕ, ಅಲ್ಲಿ ಊಟ ಮಾಡ್ಲಂತ ನಮ್ಮನೆ ಸರಿ ಊಟನೇ ಉಂಡಿಲ್ಲ. ಅಯ್ಯೋ, ಆಲೆ ಹೋದಕನವ ಸುಬ್ಬ, ಬಾರ್ತಂತೀನಿ ಅನ್ಕೊಂಡು ಹೋದ. ನನ್ನ ತಂಗಿ ಬಂದವಳೆ ಮಾಡ್ಬಾರ್ದು ಅನ್ಕೊಂಡು ಕಾಸಿಸ್ಕ ಹೋದ, ತಗೋಬತ್ತೀನಿ ಕೊಡಿಲಿ ಅಂದ್ಬಿಟ್ಟು. ಇವತ್ತೇನು ಇಲ್ಲೂ ಮಟನ್ ಗಿಟನ್ ಇಲ್ವಾ, ಚಿಕನ್ನೇ ಕತ್ರಸಿಸ್ಕೊ ಬರಗಪ್ಪ, ಸಾರ್ಗಿರ್ ಮಾಡ್ಕೊತಾರೆ ಅಂದ್ಬಿಟ್ಟು ಕಳಿಸ್ದೆ. ಹಂಗು ಮನೇಲಿ ಒಂದು ಹುಂಜಾಯ್ತು ಕೂದಾಕದ ಅಂತ ಅನ್ಕೊಂಡೆ. ಅಯ್ಯೋ ಬುಡತ್ತಾಗೆ ಸಾಕಾಕಿಲ್ಲ. ತಿರ್ಗವ ಚಾಪೀಸು ಗೀಪೀಸು ಅನ್ಕೊಂಡು ಅದಕ್ಕೆ ಬೇರೆ ಬಾರ್ ತರ್ಸ್ಕೋಬೇಕು. ಏನು 1.5 ಕೆಜಿ ಎಷ್ಟು ಬೀಳ್ತದೆ ಅಷ್ಟೇ ಹುಂಜ. ಅದಕ್ಕೆ ಯಾರಿಗೂ ಸಾಕಾಕಿಲ್ಲ ಓಲ, ಇನ್ನೊಸಿ ಬೋಲ್ತ್ಕೊಳ್ಳಿ ಅಂದ್ಬಿಟ್ಟು ಕಾಸು ಕೊಟ್ಟು ಕಳಿಸ್ದೆ. ಅಲ್ಲೇ ಒಂದು 2 ಕೆಜಿ 3 ಕೆಜಿ ತಗೋಬಪ್ಪ ಅಂದ್ಬಿಟ್ಟು. ಅಯ್ಯೋ, ಇಲ್ಲೇ ಉಂತಾರೆ, ನೀ ತಲೆಗೆಡ್ಸ್ಕೊಬೇಡ, ಹೋಗೋ ಅಚ್ಚುಕಟ್ಟಾಗ ಉಣ್ಣು ನೀನು. ನೀನು ಜಾಸ್ತಿ ತಿರ್ಗ್ಬೇಡ ಕಣಕ ನೀನು. ಹತ್ತಿಂದ ತಿಂದ ನಾವೇ ಬತ್ತಿತ್ತಿಲ್ವಾ, ವಾತಾರ್ ಬಂದಿತ್ತಿಲ್ವಾ? ಸುಮ್ಕಿರೋದು ನೀನು, ಜಾಸ್ತಿ ಓಡಾಡ್ಬೇಡ. ಅವ್ರು ಏನಂದ್ರು, ಉಳುಕ್ ತೆಗೆದ್ಮೇಲೆ ಒಂದು 15 ತಿಂಗಳು ಮನೆಗಿರ್ತವೆ, ಮನೆ ಕಳಿ, ಒಂಚೂರು ರೆಸ್ಟ್ ತಗೊಳ್ಳಿ ನೀನು ಹಿಂಗೆ ಓಡಾಡ್ತೀಯಲ್ಲ, ಹಿಂಗೆ ಅಡ್ಡದಿಡಿಯ ನೀನು. ಯಾಕಂದ್ರೆ ಸುಮ್ಕಿರಕ, ಯಾವ ನೋವು ಇಲ್ಲ ಏನೂ ಇಲ್ಲ. ಏನಿಲ್ಲಕ್ಕ ಸುಮ್ಕಿರಿ, ಏನು ಹಾಕಿಲ್ಲ, ನೀನು ಎದ್ರಕಬೇಡ ನೀನು. ಎದ್ರಿಕೆ ಹಾಕಿವಕ್ಕ ಹೇಳ್ತೀಯಲ್ಲ ನೀನು, ಅದು ಯಾವ ಆಚಾರ ನನಗೆ ಅಕ್ಕ ಒಸಿ ಎದ್ರಕಾಗ್ಲಿಲ್ಲ ಕಣಕ್ಕ, ನನಗೆ ಭಾಳ ಎದ್ರಕಾಗೋಯ್ತು. ಅವ್ವ, ನನ್ನ ಮಾತಿಗೆ ಬೆಲೆ ಕೊಟ್ಟಿವ್ರು. ಅದು ನೀನು ಶ್ವಾಸೆ ಒಪ್ತಿದ್ದಿಲ್ವಲ್ಲ, ಬೇಡ ಬೇಡ ಉಳುಕ್ ತಗ್ಸೋದು ಅಂತಿದ್ಲಲ್ಲ. ಆಮೇಲೆ ನಿನ್ನ ಮಗ ಒಪ್ಕೊಂಡ. ಕಾರ್ ಹತ್ಬೇಕಾರೆ ಅಕ್ಕ ಜೀವ ಕೈಕಾಲು ನಡ್ಗತ್ಕೊಬಿಟ್ಟು ನನಗೆ. ಏನಾರು ಸಾವಿತ್ರಕ್ಕಂಗೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಇನ್ನು ನಮ್ಮನ್ನ ಬಿಟ್ಟಾರ, ಇದೇ ಒಂದು ನ್ಯಾಯ ಅನ್ಕೊಂಡು ಒಸಿ ದೂರಾರ ಜನಗಳು. ಮೊದಲೇ ನೀವು ನಾವು ಚೆನ್ನಾಗಿರೋದು ನೋಡಿ ಸಹಿಸಕ್ಕಿಲ್ಲ ಅಕ್ಕ ಜನಗಳು. ಇನ್ನು ಒಸಿ ಆಡಾರ, ಒಸಿ ಮಾತಾಡಾರ, ಹಿಂಗಾಗೋಯ್ತಲ್ಲ, ಇವ್ರು ಬೇಕು ಅಂತ ಹಿಂಗೆ ಮಾಡಾರೆ ಅಂತ ಏನಾರು ಮಾತಾಡ್ಬಿಡ್ತಾರೆ ಕಟ್ಕೊಂಡು. ಅದಕ್ಕೆ ನನಗೆ ಹೆದರಿಕೆ ಆಗೋಯ್ತು. ಆಗ ನನ್ನ ಕಾರ್ ಹತ್ಬೇಕಾರೆ ಹಂಗೆ ಅನ್ಕೊಂಡೆ ಅಕ್ಕ, ಏನಾರೇ ಸಾವಿತ್ರಕ್ಕಂಗೆ ಏನು ತೊಂದರೆ ಆಗ್ದಾನೆ ಹುಷಾರಾಗ್ಬಿಟ್ರೆ, ಎದ್ದಿ ಓಡಾಡಂಗಾಗ್ಬಿಟ್ರೆ ಬಂದು ಪೂಜೆ ಮಾಡ್ಸ್ಕೊ ಬರ್ತೀನಿ ಅಂದ್ಬಿಟ್ಟು ಭೈರವೇಶ್ವರಂಗೆ ಅರ್ಕೆ ಮಾಡ್ಕೊಂಡಿನಿ ಅಕ್ಕ. ಭಾನುವಾರ ದಿವಸ ನಾಳೆ ಕೊಂಟೋಗೋದ ಎದ್ದೆಟ್ಟು ಹೊತ್ತಿಗೆ ಬಸ್ಗೆ. ಅಕ್ಕನೋಗಂದ್ಲ ಅರ್ಕೆ ಮಾಡ್ಕೊಂಡು ಮಗ ನೋಡದ ಅಂತ. ಹೆಂಗೋ ಬಿಡು, ಹೆಂಗೋ ನನ್ನ ಅಕ್ಕ ತಂಗಿಗಿಂತ ಹೆಚ್ಚಾಗಿ ನೀವು ಇಷ್ಟು ಮಾಡ್ತಿರಲ್ಲ, ನನಗೆ ಅಷ್ಟೇ ಸಾಕು ಕಣಕ್ಕ. ನಮ್ಮ ಅಕ್ಕ ನಾನು ಹುಷಾರ್ ತಪ್ಪಿ ಹಿಂಗೆ ನಡ ಮುರ್ದಾಗ ಮನ್ಗಿರೋದು. ನಾನು ಫೋನ್ ಮಾಡು ಹೇಳ್ದೆ, ನಿನ್ನ ಕಡೆ ಯಾರು ಬಂದು ನೋಡಿದ್ರು ಅಂತ ನಾಳೆ ದಿವ್ಸಕ್ಕೆ ಅಂತಾಳೆ ಅಂದ್ಬಿಟ್ಟು. ಅಕ್ಕ ಹಿಂಗೆ ನನ್ನ ನಡ ಮುರ್ದೋಗಿ ಹಿಂಗೆ ಮನ್ಗಿನಿ ಕಣೆ ಅಂದರೆ, ಅಯ್ಯೋ ಈಗ ಹಂಗೆ ಬರೋಣವ, ಯಾರು ಕರ್ಕೊ ಬಂದಾರವ ಅಂತ ರಾಗ ಹೇಳ್ತಾಳಲ್ಲ. ಯಾರ ಕೈಲಾರ 100 200 ಕೊಟ್ರೆ ಪೆಟ್ರೋಲ್ ಹಾಕ್ಸ್ರೆ ಕೂಟ್ರಲ್ಲಿ ತಂದು ಬಿಡ್ತಿತ್ತಿಲ್ವ ಹೇಳಿ ನೀನೇ. ಹಂಗೆ ಬರ್ನಿಲ್ವ ಅವಳು? ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ರೆ, ಅಯ್ಯೋ ಅವ್ರಿಗೆ ಈಗ ಮಾಡಿದೆ ಬಿಡು, ಬತ್ತೀವಿ ಕಣ್ಮಗ, ಇನ್ನೊಂದು ದಿವಸ ಬಿಟ್ಕೊಂಡು ಹೋಸಿ ಕೆಲಸದೇ, ಹುಷಾರಾಗು ನೀನು ಅಂತ ಅಂದ್ಬಿಟ್ಟು ಅವ್ರು ಫೋನ್ ಕಟ್ ಮಾಡಿದ್ರೆ ನೀನು ಫೋನ್ ಮಾಡಿಲ್ಲ ಅಂತದ್ರಲ್ಲಿ ನೀವು ಇಷ್ಟೆಲ್ಲ ಇದು ಮಾಡ್ತಿರಲ್ಲ, ಅದೇ ಖುಷಿ ಕನಕ ನನಗೆ. ಅಯ್ಯೋ ಸುಮ್ಮನಿರಕ, ಅದೇ ಅತ್ತಿಯ ನೀನು ಬೇಜಾರು ಮಾಡ್ಕೊಂಡು ನೀನು ಸುಮ್ಕಿರ್ ನೀನು. ಅಳೋದು ಬೇಡ, ಕರೆಯೋದು ಬೇಡಕ. ನೋಡಕ, ಅವತ್ತು ಹೆಂಗಿದ್ದೋ ಇವತ್ತು ಕಂಟ್ಲು ಹಂಗೆ ಇವಿ, ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿ. ಸರಿಯಾ? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ. ಹೆಂಗೋ ನೀನು ಹಳೆ ತನಕ ನೀನು ಹುಷಾರಾಗಿದೀಯ. ನಾವು ಇನ್ನು ಮೇಕಿ ಹೇಳ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ. ಇನ್ನು ಹಾಸಿಗೆ ಹಿಡ್ಕೊಬಿಟ್ಲಕಂತ ಬಿಡು ಸಾವಿತ್ರಕ್ಕ ಅಂತ ನಾನುವೇ ಈಗ ನಿಂಗೆ ಎಷ್ಟು ಮಾತಾಡಿದವೋ. ಸುಮ್ಮನಿರು. ಭಾನುವಾರ ದಿವಸ ಹೋಗೋದಕ್ಕ ಬಸ್ ಹತ್ತುತ್ತಾರೆ? ಹತ್ತುತ್ತೀನಿ ಕನಕ, ಹತ್ತುತ್ತೀನಿ. ಬಸ್ ಹತ್ತಕ್ಕಾಕಿಲ್ವಾ? ಹತ್ತುತ್ತೀನಿ, ಏನಿಲ್ಲ. ಅದಕ್ಕೆ ಹಂಗು ಮಾದೇವನ್ಗೆ ಹೋಗದ ಮಗ ಅಂದೆ. ಅಯ್ಯೋ, ಈಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗ್ಬಿಟ್ಟವೆ, ಸುಮ್ಕಿರು ಈಗ ಬೇಡಕಂತೆ ಅಂತ ಅಂತ ಕುಂತವನೆ. ಈಗಿದ್ದವ್ರು ಈರಕಿಲಾಕ ನಾನು ಅರ್ಕೆ ಮಾಡ್ಕೊಬಿಟ್ಟಿನಿ ಪಾಪ. ಅಕ್ಕನೋಗಂತೂ ಮಾಡ್ಕೊಬಿಡು ಮಗ ಅಂದ್ಬಿಟ್ಟು. ಆಗ ಹಂಗೆ ಅನ್ಕೊಂಡ್ಮೇಲೆ ನಾನು ನಿನ್ಗೆ ಹುಷಾರಾಗಿ ಗೆದ್ದು ಓಡಾಡ್ತಾ ಇದೀಯಕ್ಕ, ಬಾ ಒಂದು ಪೂಜೆ ಮಾಡಿಸ್ಕೊಬರೋದ. ಏನು ಇನ್ನೇನು ಹೋಯ್ತಿತ್ತು? ಏನು ಪರ್ಚೇಸ್ ಹಾಕೊಂಡು ಹೋಗ್ಬೇಕಾ? ಏನು ಕೈಲಿ ಒಂದು 500,000 ಇದ್ರು ಸಾಕು, ನಾವು ಮಾಡಿಸ್ಕೊತೀವಿ. ನಾನು ಅರ್ಕೆ ಮಾಡ್ಕೊಂಡಿರಲ್ಲ ನಾನು. ನೀನು ಏನು ಖರ್ಚು ಬೇಡ ನಿನಗೆ, ಒಂದು ರೂಪಾಯಿನೂ ತರಬೇಡ ನೀನು. ಸುಮ್ಮನೆ ನಮ್ಮ ಜೊತೆ ಬಾ, ಬಸ್ಸಲ್ಲಿ ಹೋಗಿ ಪೂಜೆ ಮಾಡ್ಸ್ಕೊ ಬರೋಕ್ಕಾಯ್ತದೆ. ಇನ್ನೇನು ಇವ್ರು ಬಂದರೆ ಹೆಂಗೆ? ಯಸೋದಿ ಬಂದಳಂತಕ? ಇಲ್ಲ ಇಲ್ಲ, ಬರಕಿಲ್ವಂತೆ ಬರಕಿಲ್ವಂತೆ ಕನಕ. ಅವಳು ಹೋಗ್ಬೇಕಂತ ಎದ್ದೆ ಹೊತ್ತಿಗೆ ಪದ್ಮ ಬಂದಳ. ಅಯ್ಯೋ, ಅವಳು ಬರೋದ್ ಕಾಣೆ ಕನಕ. ಈ ಯಾಳಿ ಈಗಲೇ ಹೋಯ್ತೀನಿ ಹೋಯ್ತೀನಿ ಅಂತಿದ್ಲು. ಯಸೋದಿನೇ ಆತ ಇವತ್ತು ಒಂದು ದಿವಸ ಇರೋದ, ಬೆಳಿಗ್ಗೆ ಎದ್ದೆ ಹೊತ್ತಿಗೆ ಹೋಗೋದ ಅಂತ ಅಂದ್ಲು. ಹಂಗಾರೆ ಯಾರು ಬರಕಿಲ್ಲ, ನಾವು ಮೂರು ಜನ ಹೋಗದ. ಹೋಗ್ಬೋದು, ಅದೇನಿಲ್ಲ, ಬಸ್ ಹತ್ಬಿಟ್ಟು ಹೋಗ್ಬೋದು. ಚುಂಚನಗಿರಿ ಬಸ್ ಹತ್ತಿಸ್ಕೊಡ್ತಾನೆ ನಮ್ಮ ಮಾದೇವನ ಕೈಲಿ ಹತ್ತಿಸ್ಕೊಬಿಡೋದು. ಹೋಗೋದು ಹೋಗದ ಹೋಗದ. ಅಲ್ಲ ಕನಕ, ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ರು ಫೋನ್ ತಿರುಗಿ ನೋಡ್ನಿವಲ್ಲಕ್ಕ. ನನಗೆ ಅಷ್ಟು ಕುಂಕುಮಕ್ಕೆ ಅಂತ ಕರ್ಕೊಂಡು ಹೋಗಿದ್ದು ಗೋವಿಂದನ ಸತ್ತೋದಾಗ. ಅದು ಬಿಟ್ರೆ ಒಂದ್ಸತಿ ಬಂದು ಮಧ್ಯದಲ್ಲಿ ಒಂದ್ಸತಿ ನೋಡ್ಕೊ ಹೋದ್ರು. ಇತ್ತಿತ್ತಿ ದಿವಸ ಒಂದು ದಿವಸ ಬಂದಿದ್ರು ಅಷ್ಟೇ ಕನಕ. ಆ ತಾವಿಂದ ಇಲ್ಲಿ ಗಂಟ ನನ್ನ ತಂಗಿ ಏನು ಮಾಡ್ಕೊಂಡಿದ್ದಾಳೋ ಎಂತ ಅನ್ಕೊಂಡು ಬರ್ನಿವಲ್ಲಕ್ಕ, ತಿರುಗಿ ನೋಡ್ನಿವಲ್ಲ, ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ. ಆಯ್ತು ಸುಮ್ಕಿರಕ್ಕ, ಸುಮ್ಕಿರು. ಅಯ್ಯೋ, ಅವ್ರ ಕಷ್ಟ ಅವ್ರ ಬಂಗ ಏನಿದ್ದದು ಬತ್ತಾರೆ ಸುಮ್ಕಿರಕ್ಕ. ಏನು ಹೆಂಗೆ ಗೊತ್ತು ಅವ್ರ ಕಷ್ಟ ನಿನ್ಗೆ ಗೊತ್ತಾ? ಏನಿರ್ತದ ಅವ್ರ ಮನೆ ಸಮಸ್ಯೆ ಅವ್ರಿಗೆ ಹೆಚ್ಚು ಅಕ್ಕ. ನಿಮ್ಮ ಅಣ್ಣ ಒಪ್ಕೊಂಡಿರ್ತಾರೆ, ನಿಮ್ಮ ಹೊತ್ತಿಗೆ ಒಪ್ಪಕ್ಕಿಲ್ವ ಹೆಂಗೋ? ಇಲ್ಲ ಇಲ್ಲ, ನಮ್ಮ ಹೊತ್ತಿಗೇನು ಒಳ್ಳೆ ಒಳ್ಳೆಯ, ನಮ್ಮ ಹೊತ್ತಿಗೇನು ಒಳ್ಳೆ ಕನಕ. ಮೊದ್ಲಂಗೆ ಆಡ್ತಿದ್ಲು, ಈಗೆಲ್ಲ ಬಂದ ಚೆನ್ನಾಗೇ ಇದ್ಲಲ್ಲ. ನನಗೆ ತಿಳುವಳಿಕೆ ಹೇಳ್ಕೊಡ್ತಿದ್ಲು. ನಿನ್ನ ಮಗ ಯಾಕೋ ಮಾಡೋ ಲಕ್ಷಣ ಕಣಕಿಲ್ಲ, ನೀನು ದುಡ್ಡು ಕಾಸು ಬಿಗ್ಗಂಗೆ ಮಡಿಕೊ ಅಂತ ಹೇಳ್ಕೊಡ್ತಿದ್ಲು. ನೀನು ಹೇಳಂಗೆ ಏನೇನು ಸಮಸ್ಯೆ ಇದ್ದದು ಯಾರು ಗೊತ್ತು? ಬುಟಾಕತ್ತಾಗೆ ಬಂದಾಗ ಬರ್ಲಿ ಬಿಡಕ. ಹಂಗಾರೆ ನಾಳೆಗೆ ಹೋಗದ, ಭಾನುವಾರ ಆಗದಲ್ಲ, ಈಗ ನಡೀರಿ, ಹೋಗಕ್ಕಾಯ್ತದೆ, ಹೋಗ್ಬಿಟ್ಟು ಬರಕಾಯ್ತದೆ ನಡೀರಕ್ಕ. ಇನ್ನೇನು ಏ ಒಂಟದು ಒತ್ಲಂತೆಯ ಆಟ ಹೊತ್ತಿಗೆ ಹೋಗ್ಬೇಕಲ್ವಾ? ಅದೇ ಸಂಜೆ ಮೇಲೆ ಹೇಳ್ಬಿಡ್ತೀನಿ, ಎದ್ದೆಡು ಹೊತ್ತಿಗೆ 6 ಸೀಟರ್ ಮನೆಯ. ಅದಕ್ಕೆ ರಾತ್ರಿ ಹೊತ್ತು ಎಲ್ಲ 10 ಗಂಟೆ 11 ಗಂಟೆಗೆ ಉಂಡ್ಬಿಟ್ಟು ಎಲ್ಲ ಮನೆ ಕಂಡ್ಮೇಲೆ ಎಲ್ಲ ರೂಮ್ ರೂಮಲ್ಲಿ ಅವ್ರ ಮಂಚದ ಮೇಲೆ ಮನೆ ಕತ್ತಾರೆ. ಅಚ್ಚುಕಟ್ಟಾಗಿ ಒಕ್ಕಡೆ ಎಲ್ಲನೂ ಕಸ ಗುಡ್ಸ್ಕೊ ಬಂದ್ಬಿಟ್ಟು ಎಲ್ಲರೂ ಒರ್ಸ್ಬಿಟ್ರೆ ಮನೆಯ ಒರ್ಸ್ಕೊತಾರೆ. ರಶ್ಮಿ ಲತಾ ಸೇರ್ಕೊಂಡು ಎಲ್ಲ ಒರ್ಸಿ ಗಿರ್ಸಿ ಎಲ್ಲ ಇದು ಮಾಡ್ಕೊಬಿಟ್ರೆ, ನೀರು ಮಾಡ್ಕೊಬಿಟ್ರೆ ನಾವು ಎದ್ದು ನೀರು ಇಕ್ಕೊಂಡು ದೀಪ ಹಚ್ಬಿಟ್ಟು ಹೋಗೋದು ಒತ್ಲಂತೆ. ಮಾದೇವನ ಕೈಲಿ ಬಿಡ್ಸ್ಕೊಬಿಡೋದು ಮೈಸೂರು ಗಂಟವ. ಮೈಸೂರು ಗಂಟ ಬಿಡ್ಸ್ಕೊಬಿಟ್ಟು ಚುಂಚನಗಿರಿ ಬಸ್ ಹತ್ಬಿಟ್ರೆ ಹೋಗಲ್ಲಿ ಇಳಿತೀವಿ. ಆಮೇಲೆ ಪೂಜೆ ಗೀಜೆ ಮುಗಿಸ್ಕೊಂಡು ಬಸ್ ಹತ್ತೋದು, ಬಂದು ಇಳಿತೀವಿ ಮೈಸೂರಿಗೆ. ಬೇಗ ಫೋನ್ ಮಾಡಿದ್ರೆ ಅವನು ಕೆಲಸ ಕೆಲಸ ಮುಗಿಸ್ಕೊ ಸಂದ ಆಯ್ತದಲ್ಲ ಹೆಂಗೋ ಮೈಸೂರಿಂದ ಹೋಗೋಕ್ಕೆ ಸಣ್ಣ ಹೋಗ್ಬಿಟ್ಟು ಬರೋಕೆ ಸಂದ ಆಯ್ತದೆ. ದರ್ಶನ ಮಾಡ್ಕೊಬರ್ಬಿಡ್ತದೆ ನನ್ನ ಅಪ್ಪನ. ಎಲ್ಲ ಸಂಜೆ ಆಯ್ತದಲ್ಲ ಬರೋದಕ್ಕೆ. ಬೇಕಾದ್ರೆ ಆಮೇಲೆ ಅವ್ನು ಡ್ಯೂಟಿ ಮುಗಿಸ್ಕೊಂಡು ಅಲ್ಲೇ ಇರ್ಲ ಮಗನದು ಅತ್ತಿನ ಕರ್ದಿ ಬರೋದು ಇನ್ನೇನಕ್ಕ ಆಯ್ತದೇಕ. ಮಾದೇವ ಯಾಕೆ ಬೇಡ ಅಂದ? ಒಂದು ಸುಮಾರಾಗಿರೋದ ಒಂದು ಆಟ ಬೇಕಾದ್ರೆ ನಾನು ಆಟದಕ್ಕೆ ಬೇಕಾದ್ರೆ ನಾನೇ ಬಾಡಿಗೆ ಕೊಡ್ತೀನಿ ನಮ್ಮ ಮನೆ ಕಾಣ್ದಂಗೆ. ಎಲ್ಲ ಅವರೇ ತಗೆ ಬೇಕಾದ್ರೆ ಇಕ್ಳು ಮಕ್ಕಳು ಬರ್ದ ಸಿಕ್ಕಿಲ್ಲ.
ಆಟೋದಲ್ಲೇ ಹೋಗ್ಬೋದಾಗಿತ್ತು. ಯಶೋದಿ ಪದ್ಮನ್ಗೆಲ್ಲ ಹೇಳ್ಕೊಂಡು ಕೆಂಪಿ ಸುಬ್ಬ ಬರೋರು ಬರ್ಲಿ ಕರ್ಕೊಂಡು ಹೋಗ್ಬೋದಾಗಿತ್ತಲ್ವಕ್ಕ. ಹೋಗಿ ತೊಳಿಗೆ ಮಾಡ್ಕೊಂಡು ಕೋಳಿ ಗಿಳಿ ಕುಯ್ಕೊಂಡು ಉಣ್ಕೊಂಡು ಬರ್ಬೋದಾಗಿತ್ತಪ್ಪ. ಅಲ್ಲೇನು ಬೇಕಾದಂಗೆ ಮರದಡಿಲೆಲ್ಲ ಜಾಗ ಇರ್ತದಲ್ಲಕ್ಕ. ಆಯ್ತದ ಕಣಕ್ಕ. ಅದೇ ನಾನು ಹಿಂಗೆ ಅನ್ಕೊಂಡೆ, ಮಾದೇವನ್ ಅಂದಿದ್ಕೆ ಐಕ್ಳಿಗೆಲ್ಲ ಸ್ಕೂಲ್ ತೆಗ್ದದೆ ಬಾಕ್ಲ ಅಂತ ಅಂದವನೇ. ನೋಡೋದು ತಡೀರಿ, ಬರಲಿ ಅವರು. ಬಂದ್ಮೇಲೆ ಮಾತಾಡ್ಕೊಂಡು ನಿಮ್ಮನ್ನ ಕೇಳ್ಕೊ, ಕಾಂಬ್ಳಿ ಗಿಂಬ್ಲಿ ಯಾರ ಬಂದಾರೆ ಹೆಂಗೆ ಅಂದ್ಬಿಟ್ಟು. ಬಂದ್ರೆ ತಗೆ ಒಂದು ಆಟದಂಗೆ ಮಾಡ್ಕೊಂಡು ಗೂಡ್ಸ್ ಕಡಿ ಹಂಗೆ ಎಲ್ಲ ತುಂಬ್ಕೊಂಡು ಹೋಗೋದು. ಅಲ್ಲೇ ಸಿಗ್ತವೆ ಎಲ್ಲ ಬಾಡಿಗೆಗೆ, ಬೆಳಗೋ ಗಿಳ್ಗವೆಲ್ಲ ಅಲ್ಲೇ ತಗೋಬೋದು. ಏನು ಬೇಕಾದ್ರೆ ತಗೊಂಡೋಗಂಗಿಲ್ಲ ಕನಕ. ಏನು ಖಾರ ದುಡಿ ತಗೊಂಡೋಗ್ಬೇಕು ಅಷ್ಟೇ ಇಲ್ಲಿಂದ, ಅದು ಸಿಗ್ತದೆ. ಅದೆಲ್ಲ ಹಿಡಿಯಕ್ಕಿಲ್ಲ ನಮಗೆ. ಇಲ್ಲಿಂದ ಖಾರ ದುಡಿ ತಗೊಂಡು ಹೋದ್ರೆ ಪಾತ್ರೆ ಪಗಡ ಎಲ್ಲ ಗ್ಯಾಸ್ ಅಂತ ಎಲ್ಲ ಬಾಡಿಗೆ ಸಿಗ್ತದೆ ಅಕ್ಕ. ಅಲ್ಲೇ ಮಾಡ್ಕೊಂಡು ಉಂಡ್ಬಿಟ್ಟು ಬರ್ಬೋದು. ನೀನು ಹೇಳಕ್ಕೆ ಚೆನ್ನಾಗಿರ್ತದೆ. ಐಕ್ಳು ಮಕ್ಕಳು ಆಲೆ ಯಾಕೆ ಸ್ಕೂಲ್ ಸುಲಭ ಆಗ್ಬಿಟ್ಟದೆ. ರಜೆ ಹಾಕ್ಸ್ಕೊಂಡು ಕುತ್ಕೊಂಡಿಯಾ, ಅದಕ್ಕೆ ಹೆಂಗೆ ಮಾಡೋದು ಅಂತ ಅದನ್ನೇ ಯೋಚನೆ ಮಾಡ್ತೇವೆ. ನೀನು ಹೇಳೋದ್ಮೇಲೆ ನೋಡದ ತಡ ಮಾದೇವಾಗಿದ್ದೇವೆ, ಮನೆಗೆ ಬರಲಿ, ಕೇಳ್ಕೊಳ್ಳೋದು ಏನಂದನು. ಫೋನ್ ಮಾಡಿದಾಗ ಅಂದಿದ್ಕೆ ಅವನಾಗ ಅಂದ ಬಿಸಿ ಇರ್ತಾನ. ಅದಕ್ಕೆ ಈಗ ಮನೆಗೆ ಬರಲಿ, ಅದೇನು ಮಾತಾಡ್ಕೊಂಡು ಹೇಳ್ತೀವಿ ಸುಮ್ಕಿರಿಗೆ. ಯಾವ್ದಕ್ಕೂ ನೀನೇನು ಬಾಡಿಗೆ ಗಿಡಿಗೆ ಕೊಡೋದು ಬೇಡಕ, ನಾನು ಮಾಡ್ಕೊಂಡಿರೋಕೆ ನಾನೇ ತೀರಿಸ್ತೀನಿ. ಸರಿಯಾ? ಸುಮ್ಮನಿರು ನೀನು. ಓ ಸರಿ ಕನಕ, ನೀನುವೇ. ಹ್ಞೂ, ಎಲ್ಲರೂ ನಿನ್ನ ತಲೆ ಮೇಲೆ ಹಾಕೋ. ಓ ಬೇಡ ಬೇಡ, ನಾನು ಒಂದಕ್ಕ ಈಗ ಒಂದು 5 ಕೆಜಿ ಚಿಕನ್ ತಗೊಡ್ತೀನಿ, ಒಂದು 5 ಕೆಜಿ ಮಟನ್ ತಗೊಡ್ತೀನಿ. ಇನ್ನು ಬಾಕಿ ಖರ್ಚು ನೀನು ನೋಡ್ಕಕ, ಸರಿಯಾಕ? ಅಯ್ಯೋ ಸುಮ್ಮನಿರ್ನ ಮಾಡ್ತೀವಿ ಅಂತ ಅಲ್ವಾ? ಓ ಓಸಿ ದುಡ್ಡದ ಆಟೋ ಪಟಕ್ಕೆಲ್ಲವ ಇನ್ನು ಸುಮ್ ಕುತ್ಕೊಂಡು ನೀನು. ದುಡ್ಡು ಹೆಂಗಾರೆ ಅಲ್ಲಿ ಮಾಡಕ್ಕಾಯ್ತದೆ ಹೆಂಗಾರೆ. ನೋಡದ ಮಾದೇವ ಏನಂದನಕ್ಕ, ಇಲ್ಲ ನೀವೇ ಓಟ್ ಬನ್ನಿ ಅಂದನೋ, ಇಲ್ಲ ಹೋಗದ ನಡೀರಿ ಅಂದನೋ. ನೋಡದ ಐಕ್ಳು ಮಕ್ಳಿಗೆ ಹೆಂಗೆ ಮಾಡೋದು? ಈ ರಶ್ಮಿ ಗಿಸ್ಮಿಯರು ಅವ್ರೇನು ಸುಮಾರು ಸತಿ ಕಾರಲ್ಲಿ ಹೋಗವ್ರೆ. ಇಲ್ಲ ಕಣಜ್ಜಿ, ಹೋಗ್ಬಿಟ್ಟು ಬರೋಗಿ ನೀವೇ ಅಂದರೆ ಸುಬ್ಬ, ಕೆಂಪಿ, ನಾನು, ನೀನು, ನಮ್ಮ ಅಕ್ಕ, ನಮ್ಮ ಮನೆಯವರು, ಇನ್ನು ಕಾಂಬ್ಳಿ, ಕಾಂಬ್ಳಿ ಗಂಡ ಪದ್ಮ, ನಮ್ಮ ಯಶೋದಿ, ಇಷ್ಟು ಜನ ಆಯ್ತೀವಿ ಅಕ್ಕ. ಇಲ್ಲ ಒಂದು ಸಣ್ಣ ಟಂಪನೆ ಮಾಡೋಣ. ಯಾವ್ದು ಅವ್ನು ಬರ್ಲಿ ನಮ್ಮ ಮಾದೇವ, ಅವ್ನು ನಾವೇ ಹೇಳಿದ್ ಕೊಪ್ಪನ. ಅವ್ನು ಬರ್ಲಿ, ಅವ್ನು ಏನಂದನೋ ಅಕ್ಕ. ಇಲ್ಲ ನೀವೇ ಹೋಗಿ ಅಂದ್ರೆ ಅದಕ್ಕೂ ಸರಿನೇ, ಇಲ್ಲ ನಾವೇ ಗಿತ್ತೀವಿ ಅಂದ್ರೆ ಆಮೇಲೆ ನೋಡ್ಕೊಳ್ಳೋದ ಅಲ್ವಕ್ಕ? ಬಂದು ಕೂತ್ಕೊಂಡು ಮಾತಾಡ್ತೀವಿ ಸುಮ್ಕಿರು. ಸರಿ ಸರಿ ಅಕ್ಕ, ಯಾಕೂ ಹೇಳ್ಬೇಕನಕ್ಕ ನನಗೆ. ಸರಿ ಆಯ್ತು, ಹೇಳ್ತೀನಿ ಸುಮ್ಕಿರಕ್ಕ, ಹೇಳ್ತೀನಿ. ಕಡೆ ಮೇಲೆ ಸಂಜೆ ಮೇಲೆ ಬಾ. ಸರಿ ಸರಿ, ಅಸೋದಿ ಊಟ ಗೀಟ ಮಾಡ್ತಾಳು, ಅಲ್ಲೇ ಮಾಡ್ತೀನಿ ಅಂತ ಹೇಳಿ. ಆಯ್ತು ಆಯ್ತು, ಹೋಗು, ಬತ್ತಾಳ ಅಲ್ಲಿಗೆ ಊಟಕ್ಕೆ, ಹೇಳ್ತೀವಿ ಹೋಗು. ಸರಿ ಸರಿ, ನೋಡ್ತೀನಿ ಅಕ್ಕ, ಏನು ಮಾಡ್ತಿದಾರು. ಹೋಗಿ ಅಲ್ಲೇ ಕೂತ್ಕೊಂಡು ಅಂತ ಇನ್ನು ಗಿಂಜಾಡ್ತಾರೆ. ಹ್ಞೂ ಆಯ್ತು ಕನಕ, ಆಯ್ತು ಹೋಗು. ಮಾದೇವನ್ನ ಕೇಳ್ಬಿಟ್ಟು ಯಾವ್ದಕ್ಕೂ ಹೇಳ್ತೀವಿ. ಸರಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.